ಕೇವಲ ಮೂರು ಸಾವಿರ ರೂಪಾಯಲ್ಲೇ ನೀವು ಟೆರೆಸ್ ಗಾರ್ಡನಿಂಗ್ ಅನ್ನ ಮಾಡ್ಕೋಬಹುದು. ಫೋರ್ಟಿ ಫೈವ್ ಡೇಸ್ ಅಲ್ಲೇ ಆಗುತ್ತೆ ಇದು.
ಬಿಡ್ತದೆ ಕಾಯಿಪಲ್ಲೆ ಬಂದ್ ಬರ್ತದೆ ಬರ್ತದೆ.
ಹಾ ಹಾ
ಸೊಪ್ಪಿನಲ್ಲಿ ನಿಮಗೆ ಮೆಂತೆ ಸಿಗುತ್ತೆ, ಪಾಲಕ್ ಸಿಗುತ್ತೆ, ಸಬ್ಬಕ್ಕಿ, ರಾಜಗಿರಿ, ಕೊರೆ ಕೊತ್ತಂಬರಿ, ಕಿರಿಕ್ಸಾಲಿ ಸಿಗುತ್ತೆ ಸರ್.
ಹಾ ಓಕೆ. ಹ್ಮ್ ಹ್ಮ್ ಓಕೆ.
ಬೆಂಡೆಕಾಯಿ, ಬದನೆಕಾಯಿ, ನವಿಲುಕೋಸು, ಮೂಲಂಗಿ ಮತ್ತು ಕ್ಯಾರೆಟು, ಬೀನ್ಸು, ಕುಕುಂಬರು, ಒಟ್ಟು ಇಪ್ಪತ್ತೊಂದು ವೆರೈಟಿ ಇದೆ ಸರ್ ನಮ್ಮಲ್ಲಿ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಒಟ್ಟು ಇಪ್ಪತ್ತೊಂದು ಇದೆ. ಓಕೆ.
ಐದು ಲೀಟರ್ ಬ್ಲಾಕ್ ಇರ್ತದೆ.
ಹಾಂ
ಇಪ್ಪತ್ತೈದು ಲೀಟರ್ ಅಲ್ಲಿ ನಾವು ನೀರಿಗೆ ಮಿಕ್ಸ್ ಮಾಡಬೇಕು.
ಇದನ್ನ
ಹಾಂ
ಇಪ್ಪತ್ತೈದು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿದಾಗ ಹಿಂಗೆ ಗರಿ ಗರಿಯಾಗಿ ಬಿಡಿ ಬಿಡಿಯಾಗಿ ಬರ್ತದೆ.
ಹಾಂ ಓಕೆ.
ನೀವು ಎರಡು ಲೀಟರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ ಹಾಕಿದರೆ ಸಾಕು ಸರ್.
ಹಾಂ ಓಕೆ
ಹೂ ಹೆಚ್ಚು ಬರ್ಲಿ ಅಂತ ಇದು ಹಾಕ್ತೀವಿ, ಅಂದ್ರೆ ಫ್ರೂಟ್ಸ್ ಹೆಚ್ಚು ಬರ್ಲಿ ಅಂತ ಇದು ಹಾಕ್ತೀವಿ.
ಓಕೆ.
ಸಿ ವಂಡರ್ ಅಂತ ಇದು ಪೂರ ರಬ್ಬರ್ ಇರ್ತೈತಿ ಹಿಂಗೆ.
ಇದು ಇದು ಓಕೆ.
ಓಕೆ ಸರ್, ಇದು ಹಾಕಿ ಇದು ಕೆಲಸ ಮಾಡ್ಲಿಕ್ಕೆಲ್ಲ ಈಸಿ ಆಗ್ತದೆ.
ಹಾಂ
ಇದು ಬರೀ ಕೈಲಿ ಕಟ್ ಮಾಡಿದಾಗ
ಹಾಂ
ನಂಜಾಗುತ್ತೆ ಅದಕ್ಕಾಗಿ ನಾವು ಕಾಯಿ ಬರಲ್ಲ ಸರ್.
ನಂಜಾಗ್ತದೆ ಗಿಡಕ್ಕೆ ಅಲ್ಲ.
ಅದಕ್ಕೆ ಅದಕ್ಕಂತ ಕಟ್ಟರ್ ಕೂಡ ಕೊಡ್ತೀವಿ ಸರ್.
ಹ್ಞೂ ಓಕೆ ಓಕೆ ಪ್ರತಿಯೊಂದು ಇದೆ.
ಪ್ರತಿಯೊಂದು ಐದು ವೆರೈಟಿ ಇದೆ ಸರ್.
ಓಕೆ ಓಕೆ ಇಲ್ಲಿ ನಿಮ್ಗೆ ಕಾಣಿಸ್ಬೋದು.
ಇದು ನಾವು ಬೆಳೆದಿದ್ದು, ನಮ್ಮ ಇದರಲ್ಲಿ ಬೆಳೆದಿದ್ದು.
ಓಕೆ.
ಸುಮಾರು ಇಂಥವು ಮೇಲ್ಗಡೆ ಟೆರೆಸ್ ಮೇಲೆ ಸುಮಾರು ಐಟಮ್ ಇದೆ ಸರ್. ಏನಿಲ್ಲ, ಒಂದು ಒಂದು WhatsApp ನಂಬರ್ ನಾವು ಕೆಳಗೆ ಕೊಟ್ಟಿದ್ದೀವಿ.
ಹ್ಞೂ ಓಕೆ.
ಆ WhatsApp ನಂಬರಿಗೆ ಕಿಚನ್ ಗಾರ್ಡನ್ ಅಂತ ಟೈಪ್ ಮಾಡಿ ಹಾಕಿದ್ರೆ ಸಾಕು, ಕೊಡ್ತೀವಿ.
ಹಾಂ ಓಕೆ ಓಕೆ.
ಇವ್ರು ಫೋನ್ ಮಾಡ್ಬೇಕಂತೇನಿಲ್ಲ,
ಒಂದು ಕಂಪ್ಲೀಟ್ ಬಾಕ್ಸಲ್ಲಿ ಅವ್ರ ಮನೆಗೆ ರೆಡಿಯಾಗಿ ಹೋಗುತ್ತೆ.
ಹಾ ಬಾಕ್ಸ್ ಒಂದು ಬಾಕ್ಸ್ನಲ್ಲಿ ರೆಡಿ ಮಾಡಿ ನಾವು ಕಳಿಸ್ಕೊಡ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತಿನ ದಿನದಲ್ಲಿ ನಾವು ಮಾರ್ಕೆಟಿಗೆ ಹೋಗಿ ಏನೇ ತರಕಾರಿಗಳನ್ನು ತಂದರೂ ಅದು ವಿಷ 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 ಅನ್ನೋದು ಪ್ರಚಲಿತದಲ್ಲಿದೆ. ಹಾಗಾದರೆ ಈ ವಿಷಕಾರಿ ತರಕಾರಿಗಳನ್ನು ಬಿಟ್ಟು ನಾವು ಮನೆಯಲ್ಲೇ ಟೆರೆಸ್ ಗಾರ್ಡನ್ ಮೂಲಕ ಅಥವಾ ಕಿಚನ್ ಗಾರ್ಡನಿಂಗ್ ಮೂಲಕ ಏನಾದರೂ ಬೆಳ್ಕೋಬೇಕು ಅಂತ ಹೇಳಿದ್ರೆ ಅದು ಸಾಧ್ಯತೆ ಇದೆಯಾ? ಇದು ಒಂದು ಪ್ರಶ್ನೆ. ಸಾಧ್ಯತೆ ಇದ್ದರೆ ಇದಕ್ಕೆ ಲಕ್ಷಾಂತರ ರೂಪಾಯಿ ಆಗುತ್ತೆ, ಇದನ್ನು ನಾವು ವ್ಯಯಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸುಮಾರು ಜನ ಕೈ ಬಿಡೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಇನ್ಮೇಲೆ ಅದನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಕೇವಲ ಮೂರು ಸಾವಿರ ರೂಪಾಯಲ್ಲೇ ನೀವು ಟೆರೆಸ್ ಗಾರ್ಡನಿಂಗನ್ನು ಮಾಡ್ಕೋಬಹುದು. ಯಾವುದೇ ವಿಷಕಾರಿಯಾಗಿರುವಂಥ ತರಕಾರಿಗಳನ್ನು ನೀವು ಬೆಳ್ಕೊಳ್ಳದೆ ಪ್ಯೂರ್ ಆಗಿ ಪರಿಶುದ್ಧವಾದ ತರಕಾರಿಗಳನ್ನು ನಿಮ್ಮ ಮನೆಯಲ್ಲಿ ನೀವೇ ಸ್ವತಃ ಬೆಳ್ಕೋಬಹುದು ಅನ್ನೋದಕ್ಕೆ ಇವತ್ತು ನಮ್ಮ ಎದುರುಗಡೆ ಒಂದಿಷ್ಟು ಉದಾಹರಣೆ ಸಹಿತ ವಿವರಣೆಯನ್ನು ನಾವು ಕೊಡ್ತೀವಿ. ನಾನೀಗ ಸದ್ಯಕ್ಕೆ Hubballi ಯಲ್ಲಿದ್ದೀನಿ. Hubballi ಯ ಎ ಪಿ ಎಂ ಸಿ ಮಾರ್ಕೆಟ್ನ ಒಳಗಡೆ ಇರುವ ಅಳಗುಂಡಗಿ ಆಗ್ರೋಟೆಕ್ ಕಂಪನಿಯ ಒಳಭಾಗದಲ್ಲೇ ನಿಂತ್ಕೊಂಡು ವಿತ್ ಡೆಮೋ ನಿಮಗೆ ತೋರಿಸ್ಬೇಕು ಅಂತ ಇವತ್ತು ಇಲ್ಲಿದ್ದೀನಿ. ನನ್ನ ಜೊತೆಗೆ ಈ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಜಯಕುಮಾರ್ ಅವರು ಇಲ್ಲೇ ಇದ್ದಾರೆ, ಜೊತೆಗೆ ಅವರ ಸೇಲ್ಸ್ ಎಕ್ಸಿಕ್ಯೂಟಿವ್ ಕೂಡ ಇದ್ದಾರೆ. ಸೊ ಇಬ್ಬರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. sir, ನಿಮ್ಮನ್ನ ಕಳೆದ ಬಾರಿ ನಾನು ಇಡೀ ನಿಮ್ಮ ಸಂಸ್ಥೆಯನ್ನ ತೋರಿಸಿದ್ದೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ.
Thank you sir. ಹೌದು ಸರ್.
ಇವತ್ತು ಒಂದು ಮೂರು ಸಾವಿರ ರೂಪಾಯಲ್ಲಿ ನಾವೇನಾದರೂ ಒಂದು ಗಾರ್ಡನಿಂಗ್ ಮಾಡ್ಕೊಳಕ್ ಆಗತ್ತಾ? ಅದರಲ್ಲೂ ನೋಡಿ ಇಷ್ಟು ವೆಜಿಟೇಬಲ್ಸ್ಗಳು, ಏನು ಸರಿಸುಮಾರು ಇಪ್ಪತ್ತು ವೆಜಿಟೇಬಲ್ಸ್ಗಳು ಇಲ್ಲಿ ಇರಬಹುದು, ಈಗ ಮಾಡ್ಕೋಬಹುದು. ಅದನ್ನು ಪರಿಪೂರ್ಣವಾಗಿ ಮನೆಯಲ್ಲೇ ಬೆಳ್ಕೋಬೇಕು.
ಮನೆಯಲ್ಲಿ ಯಾವುದೇ ಕಷ್ಟ ಆಗಬಾರ್ದು, ಒಂದು ಸೆಟ್ ನಮ್ಗೆ ಸಿಗಬೇಕು ಅಂತ ಹೇಳಿ ನೀವೊಂದು ಒಳ್ಳೆಯ ಮುತುವರ್ಜಿಯನ್ನ ಇಟ್ಕೊಂಡಿದ್ದೀರಾ. ಮಾರ್ಕೆಟಿಗೆ ಹೋದರೆ ಇದಕ್ಕೆ ಸುಮಾರು ಐದು ಸಾವಿರದ ಮೇಲೆ ಬೆಲೆ ಆಗಬಹುದು ಅಂತ ನಾನು ಅಂದ್ಕೊಂತೀನಿ.
ಆಗ್ತದೆ.
ಆದರೆ ಕೇವಲ ಮೂರು ಸಾವಿರ ರೂಪಾಯಲ್ಲಿ ನೀವು ಇದನ್ನ ಜನತೆ ಕೊಡಬೇಕು ಅಂತ ಹೊರಟಿದ್ದೀರಾ.
ಹೌದು.
ಸರ್, ಇದು ಏನು, ಈ ವ್ಯವಸ್ಥೆಗಳನ್ನ ಯಾಕೆ ರೂಪಿಸಿದ್ರಿ, ಯಾವ ರೀತಿ ನಾವು ಇದನ್ನ ಕೆಲಸ ಕಾರ್ಯವನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡೋಣ.
ಬೇಸಿಕಲಿ ಏನಾಗ್ತೈತೆ ಸರ, ನಾವು ಕಾಯಿ ಈ ನಮ್ಮ ತರಕಾರಿ ಎಲ್ಲೋ ಒಂದು ಕಡೆ ಬೆಳೀತಾರೆ, ಕೆಲವೊಂದು ಕಡೆ ನೀರು ಸರಿ ಇರ್ತದೆ, ಕೆಲವೊಂದು ಕಡೆ ನೀರು ಸರಿ ಇರಂಗಿಲ್ಲ, ಕೆಲವು ಕಡೆ ನಾವು ನೋಡಿರ್ತೀವಿ ಮೋರಿ ನೀರಲ್ಲಿನೂ ಬೆಳೆದಿರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಅದು ಅನಿವಾರ್ಯ. ಎಲ್ಲಾನು ನೋಡಿದ್ರು ಕಣ್ಮುಚ್ಚಿ ನಾವು ಸುಮ್ಮನೆ ತಿನ್ನೋದು ಇರ್ತದೆ.
ಹ್ಮ್ ಹ್ಮ್
ಸ್ವಲ್ಪ ಜನಕ್ಕೆ ಪ್ಯಾಷನ್ ಅಂತ ಇರ್ತದೆ, ನನ್ನ ನಮ್ಮ ಮನೆಯಲ್ಲೇ ತರಕಾರಿ ಬೆಳೆದು ಕಿಚನ್ ಗಾರ್ಡನ್ ನಾವು ಮಾಡ್ಕೋಬೇಕು ಅನ್ನೋದು ಇರ್ತದೆ.
ಹೌದು.
ಆಮೇಲೆ ಕೆಲವೊಬ್ಬರಿಗೆ ಇಲ್ಲಪ್ಪ ನಮ್ಮ ಟೆರೆಸ್ ಜಾಗ ಇದೆ, ನಮ್ಮ ಟೆರೆಸ್ ಮೇಲೆ ನಾವು ಮಾಡ್ಕೋಬೇಕು, ಪೆಸ್ಟಿಸೈಡ್ಸ್ ಹಾಕದೇನೆ ಮಾಡುವಂಥವೆಲ್ಲ ಬೇಕು ಅನ್ನೋದೊಂದು, ವಿದೌಟ್ ಕೆಮಿಕಲ್ ಹಾಕದೆ ಮಾಡ್ಬೇಕನ್ನೋದು ಒಂದು ಆಸೆ ಇರ್ತದೆ, ಒಂದು ಅವ್ರ ಅವ್ರ ತಲೆ ಒಂದು ಕಾನ್ಸೆಪ್ಟ್ ಇರ್ತದೆ.
ವಿದೌಟ್ ಕೆಮಿಕಲ್. ಎಸ್. ಹ್ಮ್ ಓಕೆ.
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಕೆಲವೊಬ್ಬ ಫಾರ್ಮರ್ ಬರ್ ಕೆಲವೊಂದು ಕಡೆ ಕಸ್ಟಮರ್ಸ್ ಬರ್ತಾರೆ, ನಂಗೆ ಆ ಸೀಡ್ ಬೇಕ್ರಿ, ನನಗೆ ಇದು ಬೇಕ್ರಿ, ಮನೆಯಲ್ಲಿ ಬೆಳೆಸ್ಲಿಕ್ಕೆ ಅದು ಬೇಕು ಇದು ಬೇಕು, ಬೇರೆ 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 ತೊಗೊಂಡಾಗ ಸುಮಾರು ಅದು ಐದು ಸಾವಿರನೂ ಆಗ್ತಿತ್ತು, ಐದು ಸಾವಿರ ಮೇಲೂ ಆಗ್ತಿತ್ತು.
ಹ್ಮ್ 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 ಓಕೆ,
ಆಮೇಲೆ ಅವ್ರು ಕರೆಕ್ಟಾಗಿ ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ ಗುರುತಾಗ್ತಿದ್ದಿಲ್ಲ.
ಗೊತ್ತಿಲ್ಲ. ಹೌದು ಹೌದು. ಆಮೇಲೂ ಕೂಡ ಈ ಸೀಡ್ಸ್ಗಳಲ್ಲೂ ಕೂಡ ಜವಾರಿ, ಎಸ್, ಜವಾರಿ ಸೀಡ್ಸ್ಗಳು.
ಜವಾರಿ ಜವಾರಿ ನಮ್ಮ ಸೈಡ್ ನಾವು ಜವಾರಿ ಅಂತೀವಿ, ನಿಮ್ಮ ಸೈಡ್ ನಾಟಿ ಅಂತೀರಿ.
ಓಕೆ. ಹಾ, ನಾಟಿ ಅಂತೀವಿ. ಎಸ್, ಹೌದು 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 ಹೌದು.
ಎಸ್ ಸರ್. ಸರ್ ಇವೆಲ್ಲ ಜವಾರಿ. ಜವಾರಿ ಕಾಯಿಪಲ್ಯ ಒಂದು ವೈಶಿಷ್ಟ್ಯತೆ ಏನಂತಂದ್ರೆ ಇದ್ರ ಗ್ರೋತ್ ಸ್ಲೋ, ಇದ್ರದ್ದು ಏನು ಕಾಯಿಪಲ್ಯ ಬರ್ತೈತಿ ಅದು ಕ್ವಾಂಟಿಟಿ ಕಡಿಮೆ ಇರ್ತೈತಿ.
ಹ್ಮ್ ಓಕೆ. ಹಾ
If I
ಹಾ
ಸ್ಲೋ ಅಂದರೂ forty forty five days ಬರುತ್ತೆ
am not wrong forty five to day forty five to sixty days in between ಅಲ್ಲಿ ಬಂದ್ಬಿಡ್ತದೆ ಕಾಯಿಪಲ್ಯ.
okay. ಓಹ್, ಫೋರ್ಟಿ ಫೈವ್ ಡೇಸಲ್ಲೇ ಆಗುತ್ತೆ ಇದು.
ಬಂದ್ ಬರ್ತದೆ ಬರ್ತದೆ ಬರ್ತದೆ.
ಹಾಂ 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 ಓಕೆ
ಆಮೇಲೆ ಸುಮಾರು ಕಾಯಿಪಲ್ಯ ನನ್ನ ಮನೆಗೆ ನಾನು ಏನು ತೊಗೊಂಡು ಹೋಗ್ತೀವಿ, ನಾವು ನಮ್ಮ ಇಲ್ಲಿ ಟೆರೆಸ್ ಮೇಲೆ ಬೆಳಿತೀವಿ. ಈಗ ಕತ್ಲಾಗಿದೆ, ನಾನು ಕರ್ಕೊಂಡು ನಿಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಓಕೆ. ಹಾಂ,
ಸುಮಾರು ಕಾಯಿಪಲ್ಯ ನಾವು ನಮ್ಮ ಇಲ್ಲಿ ನಮ್ಮ ಆಫೀಸ್ ಟೆರೆಸ್ನಲ್ಲೇ ನಾವು ಬೆಳ್ಕೊಂಡು ನಾವು ತೊಗೊಂಡು ಹೋಗ್ತೀವಿ.
ಶುದ್ಧವಾದ ತರಕಾರಿಗಳನ್ನು ತಿಂದರೆ ಬಹುಶಃ ಶುದ್ಧವಾದ ಆರೋಗ್ಯನೂ ಕೂಡ ಸಿಗುತ್ತೆ. ಓಕೆ, ಇಲ್ಲಿ ಎಷ್ಟು ಸೀಡ್ಸ್ ಇದೆ ಸರ್?
ಡೆಫಿನೆಟ್ಲಿ ಡೆಫಿನೆಟ್ಲಿ ಸರ್, ನಾವು ಇಲ್ಲಿ ಇಪ್ಪತ್ತೊಂದು ವೆರೈಟಿ ಸೀಡ್ಸ್ ಕೊಡ್ತಾ ಇದ್ದೀವಿ.
ಇಪ್ಪತ್ತೊಂದು ಇಪ್ಪತ್ತೊಂದು ಸೀಡ್ಸ್ ಇದೆ ಸರ್.
ಇಪ್ಪತ್ತೊಂದು ವೆರೈಟಿ ಸೀಡ್ಸ್ ಕೊಡ್ತಾ ಇದ್ದೀವಿ.
ಓಕೆ ಓಕೆ. ಹ್ಞೂ ಹ್ಞೂ
ಇದರಲ್ಲೆಲ್ಲ ಡಿಟೇಲ್ ನಮ್ಮ ಕೆಲವೊಂದು ಡಿಟೇಲ್ ನಮ್ಮ ಸೇಲ್ಸ್ನವರು ಹೇಳ್ತಾರೆ.
ಓಕೆ.
ಸರ್ ಇಪ್ಪತ್ತೊಂದು ಸೀಡ್ಸ್ ಇದೆ.
ಹಾಂ
ಅದರಲ್ಲಿ ಆರು ವೆರೈಟಿ ಸೊಪ್ಪಿನ ಪಲ್ಯ ಇದೆ ಸರ್.
ಓಕೆ ಓಕೆ.
ಆಮೇಲೆ ಮತ್ತು ಬಳ್ಳಿಗಳಲ್ಲಂತ ಒಂದು ಐದು ವೆರೈಟಿ ಬಳ್ಳಿಗಳು.
ಹ್ಞೂ, ಯಾವ್ಯಾವ್ದಂತ ಒಮ್ಮೆ ಹೇಳ್ಬೋದಾ ಅಂತ?
ಹಾಂ ಸರ್, ಸೊಪ್ಪಿನಲ್ಲಿ ನಿಮಗೆ ಮೆಂತ್ಯ ಸಿಗುತ್ತೆ, ಪಾಲಕ್ ಸಿಗುತ್ತೆ, ಸಬ್ಬಕ್ಕಿ, ರಾಜಗಿರಿ, ಕೊರೆ, ಕೊತ್ತಂಬರಿ, ಕಿರಿಕ್ಸಾಲಿ ಸಿಗುತ್ತೆ ಸರ್.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಮತ್ತು ನಿಮಗೆ ತರಕಾರಿಯಲ್ಲಾದರೆ ಬೆಂಡೆಕಾಯಿ, ಬದನೆಕಾಯಿ, ನವಿಲುಕೋಸು, ಮೂಲಂಗಿ, ಮತ್ತು ಕ್ಯಾರೆಟು, ಬೀನ್ಸು, ಕುಕುಂಬರು ಸರ್ ಎಲ್ಲ ಒಟ್ಟು ಒಟ್ಟು ಇಪ್ಪತ್ತೊಂದು ವೆರೈಟಿ ಇದೆ ಸರ್ ನಮ್ಮ ಹತ್ರ.
ಹ್ಞೂ ಓಕೆ ಓಕೆ. ಹ್ಞೂ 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 ಎಲ್ಲ ಒಟ್ಟು ಇಪ್ಪತ್ತೊಂದು ಇದೆ. ಓಕೆ, ಇದನ್ನ ಈಗ ನಾವು ಮನೆಯಲ್ಲಿ ಬೆಳ್ಕೋಬೇಕು ಅಂದ್ರೆ ಮೊದಲಿಗೆ ನಾವು ಏನ್ ಮಾಡ್ಬೇಕು ಮೇಡಮ್, ಯಾವ ರೀತಿ ಅಂತ ಹೇಳ್ಬಿಡಿ.
ಇದೆಲ್ಲ ಸರ್ ಮೊದಲಿಗೆ ಜಾಗ ಇಲ್ಲ ಅನ್ನೋ ಟೆನ್ಷನ್ನ ಬಿಡ್ಬೇಕು ಸರ್.
ಓಕೆ.
ಟೆನ್ಷನ್ನ ಬಿಟ್ಟರೆ ನಮ್ಮ ಹತ್ರ ಗ್ರೋ ಬ್ಯಾಗ್ಸ್ ಇದೆ ಸರ್.
ಓಕೆ, ಇದು
ಅದು ಕೂಡ ನಿಮಗೆ ಕಿಚನ್ ಗಾರ್ಡನ್ ಸೆಟ್ಟಲ್ಲೇ ಬರುತ್ತೆ. ಇದು ಒಂದು ಪ್ಯಾಕೆಟು, ಒಂದು ಪ್ಯಾಕೆಟ್ನಲ್ಲಿ ಟೆನ್ ಪೀಸಸ್ ಬರುತ್ತೆ, ಹತ್ತು ಪೀಸ್ ಬರುತ್ತೆ ಸರ್ ಇದು.
ಹಾಂ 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 ಓ, ಇದರಲ್ಲ
ಹಾಂ, ಇದರಲ್ಲಿ ಹತ್ತು ಪೀಸ್ ಬರುತ್ತೆ,
ಇದರಲ್ಲಿ ಹತ್ತು ಪೀಸ್ ಬರ್ತದೆ.
ಇದು.
ಇದು ಗ್ರೋ ಬ್ಯಾಗ್ ಅಂತ ಆರ್ಡಿನರಿ ಪ್ಲಾಸ್ಟಿಕ್ ಬ್ಯಾಗ್ಸ್ ಬಿಟ್ಟು ಇದು ಬೇರೆನೇ ಒಂದಿರ್ತದೆ.
ಹಾಂ
ಇದು ಗ್ರೋ ಬ್ಯಾಗ್ ಅಂತಂದ್ರೆ ಸುಮಾರು ಒಂದು ನಾಲ್ಕು ವರ್ಷ ಆರಾಮಾಗಿ ಇದ್ರ ಲೈಫ್ ಬರ್ತದೆ.
ಓಕೆ ಓಕೆ ಹಾಂ, ನಾಲ್ಕು ವರ್ಷ ಲೈಫ್ ಬರುತ್ತೆ. ಇದ್ರಲ್ಲಿ ಒಂದರಲ್ಲಿ ಹತ್ತು ಪೀಸ್ ಇರುತ್ತೆ.
ನಾಲ್ಕು ವರ್ಷ ಹತ್ತು ಪೀಸ್ ಬರ್ತೈತ್ರಿ.
ಹತ್ತು ಪೀಸ್ ಇರುತ್ತೆ.
ಓಕೆ ಓಕೆ ಹಾಂ
ಸೊ ಇಂಥವೆಲ್ಲ ನಾವು ಟೆರೆಸ್ ಮೇಲೆ ನಾವು ನೀಟಾಗಿ ಇಟ್ಕೋಬಹುದು,
ನಿಮಗೆ ಗಾರ್ಡನ್ ಕೂಡ ಚೆನ್ನಾಗಿ ನೀಟ್ ಕಾಣುತ್ತೆ ಸರ್.
ಓಕೆ ಸೂಪರ್. ಹಾಂ
ನೀಟಾಗಿ ಕಾಣ್ತೈತಿ.
ಗಾರ್ಡನ್ಗೆ ಜಾಗ ಇಲ್ಲ ಅನ್ನೋ ಕಿರಿಕಿರಿನೂ ಇರಲ್ಲ.
ಹ್ಞೂ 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 ಓಕೆ,
ಅದ್ರಲ್ಲಿ ನಿಮ್ಗೆ ನಲ್ವತ್ತು ಪ್ಯಾಕೆಟ್ ಸಿಗುತ್ತೆ. ನಿಮ್ಗೆ ಇಪ್ಪತ್ತೊಂದು ಸೀಡ್ಸ್ನ ಬೇಕಾದಂಗೆ ಆರಾಮಾಗಿ ಹಾಕ್
ಹೇಗೆ ಇದು ಒಂದು ಪ್ಯಾಕೆಟಿಗೆ ಎಷ್ಟು Seeds ಹಾಕ್ಬೋದು?
ಒಂದು ಪ್ಯಾಕೆಟ್ನಲ್ಲಿ ನಾಲ್ಕು ಹಾಕ್ತೀವಿ ಸರ್.
ನಾಲ್ಕು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಮೂಲಿಗೆ ನಾಲ್ಕು ಹಾಕಿದಾಗ ಅದಕ್ಕೆ ಜಾಗ ಸಫಿಶಿಯಂಟ್ ಜಾಗ ಸಿಕ್ಕಂಗ ಆಗ್ತೈತಿ.
ಹಾಂ ಹಾಂ ಇದು ಇದೇನಿದು ಮಣ್ಣ ಇದು?
ಸರ್ ಇದು ಕೋಕೋಪೀಟ್ ಅಂತ ಹೇಳಿ,
ಇಲ್ಲ, ಇದು ಕೊಕೊಪಿಟ್.
ಹಾಂ ಓಕೆ
ಇದು
ಕೋಕೋಪೀಟು ನಿಮ್ಮ ಕೋಕೋಪೀಟ್ ಬ್ಲಾಕ್ ಕೂಡ ನಾವು ಅದ್ರಲ್ಲಿ ಕೊಡ್ತೀವಿ.
ಹಾಂ ಹಾಂ ಎಲ್ಲಿದೆ ಅದು?
ಹಾಂ, ಇದೆ ನೋಡಿ.
ಇದಾ? ಓಕೆ ಹಾಂ ಹಾಂ
ಹಾಂ, ಕೋಕೋ
ಪೂರಾ ಕೊಕೊಪಿಟ್ಟಲ್ಲಿ ಬೆಳೆಯಂಗಿಲ್ಲ ಏನು.
ಓಕೆ ಓಕೆ
ಐದು ಲೀಟರ್ ಬ್ಲಾಕ್ ಇರ್ತದೆ.
ಹಾಂ
ಇಪ್ಪತ್ತೈದು ಲೀಟರ್ ಅಲ್ಲಿ ನಾವು ನೀರಿಗೆ ಮಿಕ್ಸ್ ಮಾಡಬೇಕು.
ಇದನ್ನ
ಇಪ್ಪತ್ತೈದು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿದಾಗ ಹಿಂಗೆ ಗರಿ ಗರಿಯಾಗಿ ಬಿಡಿ ಬಿಡಿಯಾಗಿ ಬರ್ತದೆ.
ಹಾಂ ಓಕೆ
ಇದರ ಜೊತೆಗೆ ನಾವ್ ಏನ್ ಮಾಡ್ಬೇಕಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಮಣ್ಣು, ಫಿಫ್ಟಿ ಪರ್ಸೆಂಟ್ ಕೊಕೊಪಿಟ್ ಹಾಕ್ಬೋದು.
ಓಕೆ ಹಾಂ
ಅಥವಾ ಮಣ್ಣು ನಮಗೆ ಹೆಚ್ಚಿಗೆ ಅವೈಲಬಿಲಿಟಿ ಐತಿ, ಹೊರಗಡೆ ಸಿಗ್ತೈತಿ, ನಮ್ಗೆ ಒಳ್ಳೆ ಮಣ್ಣು ಸಿಗ್ತೈತಿ ಅಂತಂದ್ರೆ ಎಪ್ಪತ್ತು ಪರ್ಸೆಂಟ್ ಮಣ್ಣು, ಮೂವತ್ತು ಪರ್ಸೆಂಟ್ ಕೊಕೊಪಿಟ್ ಹಾಕಿ.
ಓಕೆ
ಕೊಕೊಪಿಟ್ ಹಾಕೋ ಉದ್ದೇಶ ಇಷ್ಟೇ, ಫಾರ್ಮರ್ಸ್ ಪಾಪ ಅವರೆಲ್ಲ ಟ್ರೈನ್ಡ್ ಇರ್ತಾರೆ, ಹುಟ್ಟಾ ಟ್ರೈನ್ಡ್ ಇರ್ತಾರೆ, ನಾವು ಟ್ರೈನ್ಡ್ ಇರಂಗಿಲ್ಲ ಅವರಷ್ಟು.
ಹಾಂ ಹಾಂ ಹ್ಞೂ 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 ಎಸ್ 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 ಎಸ್
ಹಂಗಾಗಿ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಳೋದು ಅಷ್ಟೇ ಇದನ್ನ.
ಈಗ ಇದನ್ನು ನಾವು ಹಾಕ್ತೀವಿ, ಬೆಳಿತೀವಿ, then again ನಾವು ಗೊಬ್ಬರ ಹಾಕಬೇಕು ಅಂತ ಹೇಳ್ತಾರೆ.
ಹ್ಮ್
ಗೊಬ್ಬರ ಹಾಕಿದ್ರೆ ಕೆಮಿಕಲ್ ಆಗುತ್ತಲ್ಲ?
ಇದು ನಾವು ಕೊಡತ್ತಿದ್ ಗೊಬ್ಬರ ಅಲ್ಲ ನಿಮಗಿದು,
ಗೊಬ್ಬರ
ಹಾಂ
ಅಲ್ಲ,
ಗೊಬ್ಬರ ಇಲ್ಲದೆ ಕೊಡ್ತೀವಿ ಸರ್ ನಾವು.
ಓಕೆ.
ಇದು ನಾವು
ಅದ್ರ
ಓ, ಇದನ್ನು ಕೊಡ್ತೀರಾ?
ಫರ್ಟಿಲೈಸರ್ ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ ಅಲ್ಲ, ಇದು ಬಯೋ ಫರ್ಟಿಲೈಸರ್.
ಕೆಮಿಕಲ್ ಇರೋದಿಲ್ಲ.
ಪಿಕ್ ಫುಡ್ ಅಂತ ಹೇಳಿ ಸರ್, ಗ್ರೋತ್ ಆಗಕ್ಕೆ ಯೂಸ್ ಮಾಡ್ತಾರೆ ಸರ್.
ಹಾಂ, ಎಷ್ಟೆಷ್ಟು ಹಾಕ್ಬೇಕಿದು?
ಒಂದು ಗಿಡಕ್ಕೆ ನೀವು ಟೂ ಇಂದ ತ್ರೀ ಎಮ್ ಎಲ್ ಅಷ್ಟೇ ಸರ್, ಅಷ್ಟೇ.
ಹಾಂ, ಅಷ್ಟೇ.
ನೀವು ಒಂದು ಸ್ಪ್ರೇ ಪಂಪ್ನಲ್ಲಿ, ಈ ಸ್ಪ್ರೇ ಪಂಪ್ನಲ್ಲಿ ಎರಡು ಲೀಟರ್ ನೀರು ಹಿಡಿಯುತ್ತೆ.
ಓಕೆ ಹಾಂ ಓಕೆ ಹಾಂ ಓಕೆ.
ನೀವು ಎರಡು ಲೀಟರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ ಹಾಕಿದ್ರೆ ಸಾಕು ಸರ್, ಜಾಸ್ತಿ ಏನು ಹಾಕೋದು ಡೈಲಿ ಅಂತಿಲ್ಲ ಸರ್, ವಾರಕ್ಕೊಮ್ಮೆ ಯಾವಾಗಾದ್ರೂ ನಿಮ್ಗೆ ಫ್ರೀ ಇದ್ದಾಗ, ಗಿಡಕ್ಕೆ ಏನಾದರೂ ಇದ ನಿಮ್ಗೆ ಹಾನಿ ಅನ್ನಿಸ್ದಾಗ ಅಷ್ಟೇ ಹಾಕಬೇಕು.
ಅದು ಅದು ಖಾಲಿ ಆಗೋರು ಡೈಲಿ ಸ್ಪ್ರೇ ಮಾಡೋದಾ ಅದು? ಹಾಂ ಹಾಂ ಓಕೆ
ಇಲ್ಲ ನೀವು ಡೈಲಿ ಹಾಕ್ತೀವಂತಂದ್ರೆ ಯೂಸ್ ಇಲ್ಲ ಸರ್.
ಓಕೆ ಓಕೆ ಹಾಂ ಹಾಂ
ಈಗ ಆ ಚಿಕ್ಕ ಮಕ್ಕಳ ಆರು ತಿಂಗಳ ಮಗು ಇದ್ದಾಗ ಒಂದು ಇಂಜೆಕ್ಷನ್ ಕೊಡ್ತೀವಿ, ಆಮೇಲೆ ಒಂದ್ ವರ್ಷದವರೆಗೂ ಒಂದು ಇಂಜೆಕ್ಷನ್ ಕೊಡ್ತೀವಿ, ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಒಂದು ಇಂಜೆಕ್ಷನ್ ಕೊಡ್ತೀವಿ.
ಹೌದು.
ಹಾಗೆ ಕ್ರಮೇಣ ಫಸ್ಟ್ ರೂಟ್ಸ್ ಗ್ರೋತ್ ಮಾಡಾಕ,
ಹಾಂ ಹಾಂ
ರೂಟ್ಸ್ ಗ್ರೋತ್ ಮಾಡ್ಬೇಕಂತ ಹೇಳಿ
ಆಮೇಲೆ ಏನೂ ಇದು ಬೆಳಿಬಾ ಇದು ರೋಗ ಹತ್ಬಾರ್ದಂತ,
ರೋಗ ಹಾಕ್ಬಾರ್ದು ಅಂತ
ಹ್ಞೂ ಹ್ಞೂ ಓಕೆ
ಇವೆಲ್ಲ ಆದ್ಮೇಲೆ ಈ ಹೂ ಬಿಡೋ ಟೈಮ್ ಇರ್ತೈತಲ್ಲ, ಹೂ ಬಿಡೋ ಟೈಮ್ನಾಗ ಹೂ ಬಿಡೋದಂದ್ರೆ ನೋಡ್ರಿ, ಹೂ ಅಂತಂದ್ರೆ ಏನು, ಎಷ್ಟು ಹೂ ಬಿಡ್ತದೆ ಅಷ್ಟು ಕ ಫ್ರೂಟ್ಸ್ ಆಗ್ಬೇಕು ಅಥವಾ ಕಾಯಿಪಲ್ಯ ಆಗ್ಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಿ ವಂಡರ್ ಅಂತ,
ಗಾಳಿಗೆ ಹಾರ್ ಹೋಗ್ತೈತೆ, ಏನೋ ಮಾ ಕೆಲಸ ಡಿಸ್ಟರ್ಬ್ ಆಗೋ ಮುಂದೆ ಬಿದ್ದು ಹೋಗ್ತೈತಿ, ಅವೆಲ್ಲ ಇರ್ತಾವ.
ಓಕೆ ಹ್ಞೂ
ಸೊ ಹೂ ಹೆಚ್ಚು ಬರ್ಲಿ ಅಂತ ಇದು ಹಾಕ್ತಿವಿ, ಅಂದ್ರೆ ಫ್ರೂಟ್ಸ್ ಹೆಚ್ಚು ಬರ್ಲಿ ಅಂತ ಇದು ಹಾಕ್ತಿವಿ ಸಿ ವಂಡರ್
ಓಕೆ. ಇದು
ಸಿ ವಂಡರ್ ಅಂತ
ಅಂತ.
ಇದೇನಿದು?
ಇದು ಫುಡ್ ಸಪ್ಲಿಮೆಂಟ್. ಇದು ಫುಡ್ ಸಪ್ಲಿಮೆಂಟ್ ಏನ್ ಮಾಡ್ಬೇಕು, ನಾಲ್ಕು ಕಡೆ ನಾವು ಗಿಡ ಹಚ್ಚಿರ್ತೀವಲ್ಲ, ಇದೊಂದು ಸೆಂಟರ್ನಲ್ಲಿ ಒಂದು ಫುಡ್ ಸಪ್ಲಿಮೆಂಟ್ ಹಾಕಿದ್ರೆ ಸಾಕು.
ಓಕೆ ಓಕೆ ಓಕೆ, ಈ ರೀತಿ ಇಟ್ಟು ಬಿಡೋದು.
ಹಾ, ಈ ರೀತಿ
ಹಾಂ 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 ಓಕೆ ಓಕೆ, ಇಲ್ಲಿದೆ ನೋಡಿ.
ಬೇರ್ ಕೂಡ ನಾಶ ಆಗ ಏನು ಹಾನಿಕಾರಕ ಆಗಲ್ಲ ಸರ್.
ಹಾಂ ಓಕೆ ಓಕೆ ಸರ್, ಈಗ ಅಲ್ಲಿ ನೀವು ಬಿಟ್ಟಿರುವಂಥದ್ದು ಕೆಲವೊಂದು ಇದೆಲ್ಲ ಏನದು?
ಸರ್ ಈಗ ನಾವು ಇದೆಲ್ಲ ಇದರಲ್ಲಿ ಹಾಕ್ತೀವಿ.
ಹ್ಞೂ
ನಾವು ಎಲ್ಲ ಇದಕ್ಕೆ ಇವು ಏನು ಬಯೋ ಬಯೋ ಫರ್ಟಿಲೈಸರ್ಸ್ ಎಲ್ಲ ಹಾಕ್ತೀವಿ.
ಹ್ಞೂ
ಹಾಕಿದ್ಮೇಲೆ ನಮಗೇನು ಈಗ ನೋಡ್ರಿ, ನಾ ಮುಟ್ಟಿದೆ ಸ್ವಲ್ಪ ಡಸ್ಟ್ ಆತು, ಏನೋ ಅಲರ್ಜಿ, ಕೆಲವೊಬ್ರು ಅಲರ್ಜಿ ಅನ್ನೋದು ಇರ್ತೈತಿ ಯಾರಿಗೆ, ಆ ನಮ್ಮ ಈ ಪೆ ಪ್ಯಾಟಿ ಸಿಮಿ ಮಂದಿಗೆ ಏನಿರ್ತೈತಲ್ಲ, ಸ್ವಲ್ಪ ಅಲರ್ಜಿ ಅನ್ನೋರು ಭಾಳ ಜನ ಇರ್ತಾರೆ.
ಹೌದು. ಹೌದು. ಓಕೆ
ಸೊ ಅದಕ್ಕೆ ಏನ್ ಮಾಡ್ತೀವಿ, ಇಂಥದ್ದು ಹ್ಯಾಂಡ್ ಗ್ಲೌಸ್ ಕೊಡ್ತೀವಿ. ಇದು ರಬ್ಬರ್ ರಬ್ಬರ್ದೇ ಇರ್ತೈತಿ ಇದು ಪೂರಾ.
ಓಕೆ ಓ ಓಕೆ ಓಕೆ ಹ್ಞೂ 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 ಓಕೆ
ಓಕೆ ಸರ್, ಇದು ಪೂರಾ ರಬ್ಬರಿಂದ ಇರ್ತದೆ, ಇದು ಪೂರಾ ರಬ್ಬರ್ದು ಇರ್ತೈತಿ ಹಿಂಗೆ. ಓಕೆ ಸರ್, ಇದು ಹಾಕಿ ಇದು ಕೆಲಸ ಮಾಡ್ಲಿಕ್ಕೆಲ್ಲ ಈಸಿ ಆಗ್ತದೆ ಇದು.
ಹಾಂ, ಈಸಿ ಆಗುತ್ತೆ.
ಓಕೆ ಸರ್, ಆಮೇಲೆ ಒಂದು ಯಾವುದೋ ಒಂದು ಬ್ರಾಂಚ್ ತಪ್ಪು ಬಂತು, ಕೆಟ್ಟ ಹೋತು, ಏನೋ ಆಯ್ತು, ಕಟ್ ಮಾಡ್ಲಿಕ್ಕೆ ಬರೀ ಕೈಲೇ ಕಟ್ ಮಾಡಿದಾಗ
ಹ್ಞೂ ಹಾಂ
ನಂಜಾಗುತ್ತೆ, ನಂಜಾಗುತ್ತೆ
ನಂಜಾಗ್ತದೆ ಗಿಡಕ್ಕೆ.
ಓಕೆ ಓಕೆ
ನಮಗೇನಿಲ್ಲ, ಗಿಡಕ್ಕೆ ನಂಜಾಗ್ತೈತಿ,
ಹಾಂ ಹಾಂ
ಮತ್ತು ವಾಪಸ್ ಗಿಡ ಕಾಯಿ ಬರಲ್ಲ ಸರ್.
ಅದಕ್ಕೆ ಬರೋದಿಲ್ಲ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಕಾಯಿ ಬರಲ್ಲ ಸರ್. ಅದಕ್ಕೆ ಅದಕ್ಕಂತ ಕಟ್ಟರ್ ಕೂಡ ಕೊಡ್ತೀವಿ ಸರ್.
ಹ್ಞೂ ಓಕೆ ಓಕೆ ಹಾಂ ಹಾಂ ಹ್ಞೂ
ಇದು ಫಲ್ಕನ್ ಕಂಪ್ನಿ ಸರ್,
ಒಂದು ಒಂದು ಕಟ್ರ ಒಂದು ಕಟ್ರ ಏನ್ ಮಾಡ್ತೀವಿ ನಾವು ಕೊಡ್ತೀವಿ.
ಓಕೆ
ಇದು ಇಲ್ಲಿ ನೋಡ್ರಿ, ಇದೊಂದು ಕಂಪನಿ ಕಟ್ರ ಕೊಡ್ತೀವಿ,
ಎಲ್ಲವೂ ಕೂಡ ಫುಲ್ಲಿ ಕ್ವಾಲಿಟಿ.
ಕ್ವಾಲಿಟಿ ಇದ್ದಿದ್ದು ಕೊಡ್ತೀವಿ.
ಕ್ವಾಲಿಟಿ.
ಓಕೆ ಓಕೆ ಹಾಂ
ಯಾವ್ದು ಒಳ್ಳೆ ಕ್ವಾಲಿಟಿ ಐತಿ ಅದನ್ನ ಮಾತ್ರ ನಾವು ಇಲ್ಲಿ ಸಜೆಸ್ಟ್ ಮಾಡ್ತೀವಿ, ಅದನ್ನ ಮಾತ್ರ ಕೊಡ್ತೀವಿ.
ಓಕೆ ಹಾಂ
ಸೊ ಇದು ಇದು ನಿಮಗೆ ಕಟ್ರ ಇರ್ತೈತಿ.
ಹ್ಞೂ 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 ಹಾಂ
ಇದು ಒಂದೇ ಇದಕ್ಕಷ್ಟೇ ಅಂತಲ್ಲ, ಬೇರೆ ಪ್ಲಾಂಟ್ಸಿಗೂ ಇದನ್ನ ನೀಟಾಗಿ ಫ್ಲವರ್ಗಾಗ್ಲಿ ಎದಕ್ಕೂ ಎಲ್ಲದಕ್ಕೂ ಯೂಸ್ ಆಗ್ತದೆ.
ಯೂಸ್ ಮಾಡ್ಬೋದು. ಹ್ಞೂ ಅದೇನು ಸರ್ ಆ ಕಡೆ ಇರೋದು?
ಇದು garden kit sir.
total garden kit sir ಅದು.
ನೀವು ಮಣ್ಣು ಲೂಸ್ ಮಾಡೋಕ್ಕೆ ಹ್ಯಾಂಡ್ ಗ್ಲೌಸ್ ಯಾವ ಥರ ಕೊಟ್ಟಿದ್ವಲ್ಲ ಅದೇ ಥರ ಮಣ್ಣು ಲೂಸ್ ಮಾಡೋದಕ್ಕೆ, ಮಣ್ಣು ತೆಗಿಯೋದಕ್ಕೆ,
ಹ್ಞೂ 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 ಓಕೆ ಓಕೆ
ಮಣ್ಣು ಹಾಕ್ಲಿಕ್ಕೆ ಎಲ್ಲನೂ ಇದೆ ಅದು.
ಮಣ್ಣು ಹಾಕ್ಲಿಕ್ಕೆ ಎಲ್ಲದಕ್ಕೂ ಐದು ಹಾಂ ಸರ್, ಎಲ್ಲದೂ ಇದೆ ಸರ್ ಇದರಲ್ಲಿ.
ಓಹೋ, ಎಲ್ಲ ಎಲ್ಲವೂ ಇದೆ ಅದು ಒಂದು ಕಿಟ್ಟಲ್ಲಿ. ಓಕೆ ಓಕೆ ಪ್ರತಿಯೊಂದು ಇದೆ.
ಪ್ರತಿಯೊಂದು ಐದು ವೆರೈಟಿ ಇದೆ ಸರ್.
ಓಕೆ ಓಕೆ ನೋಡಿ.
ಇದು ಕೂಡ ಇದೆ ಸರ್.
ಹಾಂ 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 ಸರ್, ಈಗ ಕೊನೆಯದಾಗಿ ನಾ ಕೇಳೋದು, ಇಷ್ಟೆಲ್ಲ ನೀವು ಕೊಡ್ತೀರಲ್ಲ, ಇದನ್ನು ನಾವು ಸಪೋಸ್ ಮಾರ್ಕೆಟಲ್ಲಿ ತರಿಸ್ಕೋಬೇಕು ಅಥವಾ ಇಷ್ಟೆಲ್ಲ ಕಿಟ್ಟು ನಮ್ಗೆ ಸಿಗಬೇಕು ಅಂದರೆ ಸುಮಾರು ಐದು ಆರು ಸಾವಿರ ಆಗಲ್ವ ಸರ್?
ಒಂದು ಒಂದು ಫೈವ್ ತೌಸಂಡ್ ಪ್ಲಸ್ ಮೈನಸ್ ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಓಕೆ, ಈಗ ನೀವು ಇದನ್ನು ಜನತೆಗೋಸ್ಕರ ಮೂರು ಸಾವಿರ ರೂಪಾಯಿ ಕೊಡ್ತೀರಾ.
ಹೌದು ಸರ್.
ಈಗ ಯಾರಾದರೂ ತರಿಸ್ಕೋಬೇಕು ಅಂದರೆ ಏನು ಮಾಡಬೇಕು?
ಸರ್ ಏನಿಲ್ಲ, ಒಂದು ಒಂದು WhatsApp ನಂಬರ್ ನಾವು ಕೆಳಗೆ ಕೊಟ್ಟಿದ್ದೀವಿ.
ಹ್ಞೂ ಓಕೆ
ಆ WhatsApp ನಂಬರಿಗೆ ಕಿಚನ್ ಗಾರ್ಡನ್ ಅಂತ ಟೈಪ್ ಮಾಡಿ ಹಾಕಿದರೆ ಸಾಕು, ಕೊಡ್ತೀವಿ.
ಹಾಂ ಓಕೆ ಓಕೆ ಹಾಂ
ಇವ್ರು ಫೋನ್ ಮಾಡ್ಬೇಕಂತೇನಿಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ನೀವೇನು ನಮಗೆ ವಿಡಿಯೋ ಮಾಡಿಕೊಟ್ರಿ, ಒಂದು ದಿನಕ್ಕೆ ಹದಿನೆಂಟು ಸಾವಿರ ಕಾಲು, ಹದಿನಾರು ಸಾವಿರ ಕಾಲು, ಸಂಡೇ ಆರು ಸಾವಿರ ಕಾಲು.
ಹೌದು ಹಾಂ ಹಾಂ ಓಕೆ
ನಮ್ಗೆ ಆ ಕಾಲ್ ಅಟೆಂಡ್ ಮಾಡೋದು ಬಿಡ್ರಿ, ನನ್ಗೆ ಪರ್ಸ್ನಲಿ ಮನಿಗೂ ಫೋನ್ ಬರಾಕತ್ವು, ಬೇರೆ ಬೇರೆಯವ್ರು ಫೋನ್ ಮಾಡಿ ನಿಮ್ಮ ಪರಿಚಯ ಇದ್ದಾರೆ ಅವರಿಂದ ಫೋನ್ ಮಾಡ್ಸಪ್ಪ ಅಂತ ಹೇಳಕತ್ರು.
ಹಾಂ ಹಾಂ ಹಾಂ
ಸೊ ಈ ದಿನ ಆಗ್ತೈತಿ, ಇವಾಗ ಕೆಲವೊಂದು ನಮ್ಗೆ ನಮಗೂ ತ್ರಾಸ ಆಗ್ತೈತಿ.
ಓಕೆ ಓಕೆ ಹ್ಞೂ
ಅವಾಗ ನಾವು ಒಂದೇ ನಾವು ಜನಕ್ಕೆ ಒಂದೇ ರಿಕ್ವೆಸ್ಟ್ ಮಾಡ್ಕೊಂತೇವೆ ಏನಂತಂದ್ರೆ, ನೀವು ಮೆಸೇಜ್ ಹಾಕಿದ್ರೆ ನಮ್ಮ ಕಡೆಗೆ ಟೀಮ್ ಇದೆ, ಅಲ್ಲಿ ನೋಡ್ರಿ ಟೀಮ್ ಇದೆ, ಪೂರಾ ಆ ಟೀಮ್ ಅದೇ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ ಹಾಂ ಎಸ್ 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 ಹಾಂ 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 ಓಕೆ
ಅದಿಷ್ಟು ಇಷ್ಟು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಏನು ಕಾಲ್ಸ್ ಬಂದ್ರೆ ಕಾಲ್ ಅಟೆಂಡ್ ಮಾಡ್ತಾರೆ, ಅಲ್ಲೂ ಅದೇ ಕೆಲಸ ಇದೆ ನಮ್ದು ಪೂರಾ.
ಹಾಂ ಹಾಂ ಓಕೆ
ಕಾಲ್ ಅಟೆಂಡ್ ಮಾಡ್ತಾರೆ, ದುಡ್ಡು ಬಂತಂದ್ರೆ ಪೇಮೆಂಟ್ಸ್ ಬಂದ್ರೆ ಪೇಮೆಂಟ್ ಕನ್ಫರ್ಮ್ ಆದ್ಕೊಳ್ಳೆ ಮಟೀರಿಯಲ್ ಸಪ್ಲೈ ಮಾಡಕ್ಕೆ ಪ್ಯಾಕಿಂಗ್ ಸೆಕ್ಷನ್ಗೆ ಹೋಗ್ತೈತಿ, ಡಿಸ್ಪ್ಯಾಚ್ ಕರೆಕ್ಟ್ ಆಗ್ತೈತಿ.
ಹ್ಞೂ ಓಕೆ ಹ್ಞೂ
ಒಮ್ಮೆ ಹದಿನೆಂಟು ಸಾವಿರ ಹನ್ನೆರಡು ಸಾವಿರ ಕಾಲ್ ಬಂದ್ರೆ ಇರೋ ಒಂದು ಎಪ್ಪತ್ತೆಂಬತ್ತು ಜನ ಎಷ್ಟಂತ ಕಾಲ್ ರಿಸೀವ್ ಮಾಡೋಕ್ಕಾಗ್ತದೆ?
ಹ್ಞೂ ಎಸ್ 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 ಈಗ ಸಪೋಸ್ ಇದು ಬೇಕು ಅಂತ ಹೇಳಿದ್ರೆ ಅವ್ರ ಮನೆಗೆ ತರಿಸ್ಕೋಬೋದಾ?
ತರ್ಸ್ಕೋಬಹುದು ಸರ್.
ಓಕೆ, ಆವಾಗ ಎಷ್ಟಾಗುತ್ತೆ?
ನಮ್ಮ ರೇಟು ಮೂರು ಸಾವಿರ, ಅದೇನು ಟ್ರಾನ್ಸ್ಪೋರ್ಟೇಷನ್ ಅಥವಾ ಕೊರಿಯರ್ ಚಾರ್ಜಸ್ ಆಗಲಿ ಟ್ರಾನ್ಸ್ಪೋರ್ಟ್ ಆಗಲಿ ಏನು ಬೀಳ್ತದೆ ಅದು ಅವ್ರಿಗೆ ಎಕ್ಸ್ಟ್ರಾ ಆ್ಯಡ್ ಮಾಡಿ ಹೇಳ್ತೀವಿ.
ಓಕೆ ಹ್ಞೂ ಓಕೆ,
ಅದನ್ನು ಅವರು ಅದು ಎಷ್ಟು ಎಕ್ಸ್ಟ್ರಾ ಆಗಿರ್ತೈತೆ ಅದು ಅಕೌಂಟಿಗೆ ಹಾಕಿದರೆ ನಾವು ಕಳಿಸ್ಕೊಡ್ತೀವಿ.
ಹಾಂ, ಅಕೌಂಟಿಗೆ ಹಾಕಿದ್ರೆ ನೀವು ಕಳಿಸ್ಕೊಡ್ತೀರಾ.
ಹೌದು ಹೌದು,
ಸಪೋಸ್ ಇಲ್ಲಿಗೆ ಬಂದು ತಗೋಬೇಕು ಅಂದರೆ Hubballi ಯಲ್ಲಿರುವಂಥ ಎ ಪಿ ಎಮ್ ಸಿ ಮಾರ್ಕೆಟ್ನ ನಿಮ್ಮ ಒಂದು Alagundagi ಆಗ್ರೋಟೆಕ್ ಒಳಗಡೆನೇ ಬಂದು ತಗೋಬೇಕು ಅಂತ ಹೇಳಿದ್ರು ಕೂಡ ಬಂದು ತಗೋಬಹುದಲ್ವಾ?
ಬಂದು ತೊಗೋಬೋದು. ಅದು ಬರೀ ಮೂರು ಸಾವಿರ ರೂಪಾಯಿದಲ್ಲಿ ಇರ್ತದೆ.
ಓಕೆ, ಖಾಲಿ ಮೂರು ಸಾವಿರ ರೂಪಾಯಿಗೆ ಸಿಗುತ್ತೆ.
Yes sir, yes sir,
Yes, right sir. ನಮಗಂತೂ ತುಂಬ ಖುಷಿ ಆಯ್ತು. ಯಾಕಂದರೆ ಬೆಂಗಳೂರು, ಈಗ ನಾನು ನೋಡಿರುವಂಗೆ ನಮ್ಮ Bengaluru ಸಿಟಿಲಿ ಸಿಕ್ಕಾಪಟ್ಟೆ ಜನರಿಗೆ ನಾವು ನಾವೇ ತರಕಾರಿಗಳನ್ನು ಬೆಳ್ಕೋಬೇಕು ಅನ್ನೋಂಥ ಕ್ರೇಜ್ ಇದೆ.
yes. Craze ಇದೆ. ಹಾ, ನಿಮಗೆ ಅದು ಒಂದು ಮಾತು ಹೇಳ್ತೇನೆ ನೋಡ್ರಿ, ಬೆಂಗಳೂರು ಸಿಟಿಯಲ್ಲಿ, Hubballi ಯಲ್ಲಿ, ಆಮೇಲೆ ದಾವಣಗೆರೆ, ಈ ಕಡೆ ಕೆಲವೊಂದು ಮೇಜರ್ ಸಿಟೀಸ್ನಾಗ ಏನಾಗ್ತೈತ್ರಿ ಅಂದ್ರೆ ಅವ್ರಿಗೆ ಪಾಪ ಬೆಳಿಬೇಕು, ಬೆಳೆಸ್ಬೇಕು, ನಮ್ ನಾವು ಟೆರೆಸ್ ಮೇಲೆ ಕಾಯಿಪಲ್ಯ ಬೆಳೆಸಿ ನಾವು ತಿನ್ಬೇಕು ಅನ್ನೋ ಒಂದು ಆಸಕ್ತಿ ಭಾಳ ಇರ್ತದೆ.
ಹಾಂ, ಹ್ಞೂ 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 ಆಸೆ ಇದೆ. ಹೌದು.
ಆದ್ರೆ ಪ್ರಾಪರ್ ಆಗಿ ಎಲ್ಲ ಐಟಮ್ ಆಗಲಿ, ಎಲ್ಲ ಚಾನಲ್ಸ್ ಅವು ಎಲ್ಲ ಐಟಮ್ಸ್ ಆಗಲಿ ಸಿಗ್ತಾ ಇರೋದಿಲ್ಲ.
ಹ್ಞೂ ಹೌದು.
ಸೊ ಇದು ಆಲ್ ಇನ್ ಒನ್, ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ ಇವ್ರಿಗೆ ಇದು.
ಹೌದು, ಒಂದು ಕಂಪ್ಲೀಟ್ ಬಾಕ್ಸಲ್ಲಿ ಅವ್ರ ಮನೆಗೆ ರೆಡಿಯಾಗಿ ಹೋಗುತ್ತೆ.
ಹಾ, ಬಾಕ್ಸ್ ಒಂದ್ ಬಾಕ್ಸ್ ನಲ್ಲಿ ರೆಡಿ ಮಾಡಿ ನಾವು ಕಳಿಸ್ಕೊಡ್ತೀವಿ.
ಎಸ್ ಸರ್, ಖಂಡಿತ. ನೋಡಿ ವೀಕ್ಷಕರೇ, ಯಾರ್ಯಾರಿಗೆ ಇದು ಬೇಕು ಅಂತ ಅನ್ಸುತ್ತೆ, ಈ ಕಿಟ್ ಬೇಕು ಅಂತ ಅನ್ಸುತ್ತೆ, ಅಥವಾ ನಿಮ್ಮ ಮನೆಯಲ್ಲೇ ನೀವೇ ತರಕಾರಿಗಳನ್ನ ಬೆಳೆಸ್ಕೋಬೇಕು, ಅದು ಪರಿಶುದ್ಧವಾಗಿ ನ್ಯಾಚುರಲ್ ಆಗಿ ಬೆಳ್ಕೋಬೇಕು ಅಂತ ಅನ್ಸುತ್ತೆ, ಸೊ ನೀವು ಇದನ್ನ ಬೆಳೆಸ್ಕೋಬಹುದು. ಈಗ ಇವರೇ ಬೆಳೆದಿರುವಂಥದ್ದು ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲಿ ನಿಮ್ಗೆ ಕಾಣಿಸ್.
ಇದು ನಾವು ಬೆಳೆದಿದ್ದು, ನಮ್ಮ ಇದರಲ್ಲಿ ಬೆಳೆದಿದ್ದು.
ಓಕೆ
ಸುಮಾರು ಇಂಥವು ಮೇಲ್ಗಡೆ ಟೆರೆಸ್ ಮೇಲೆ ಸುಮಾರು ಐಟಮ್ ಇದೆ.
ಓಕೆ
ಅಂದ್ರೆ ಕ ತರಕಾರಿ ಬೆಳೆದೀವಿ, ಮೆಣಸಿನ್ಕಾಯಿ ಬೆಳೆದೀವಿ, ಆಮೇಲೆ ಸೌತೆಕಾಯಿ ಇದೆ, ಆಮೇಲೆ ಮೇಲೆ ನಾವು ಹಾಗಲಕಾಯಿ ಬೆಳೆದೀವಿ, ಗವಾರ್ ಬೆಳೆದೀವಿ, ಭಾಳ ಅಷ್ಟೇ.
ಹ್ಞೂ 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 ಹ್ಞೂ
ಕುಂಬಳಕಾಯಿ ಸಹಿತ ಹಾಕಿದೀವಿ ನಾವು ಸಾಂಬಾರು ಮಾಡ್ಲಿಕ್ಕೆ, ಅಥವಾ ಮೊನ್ನೆ ನಾವು ಆ ಪೂಜಾಕ್ಕೆ ನಾವು ಕುಂಬಳಕಾಯಿ ತಗೊಂಡ್ವಿ ನಾವು ಶುಂಭ ನಿಶುಂಭ ನಾವು ಇದು ಮಾಡ್ಲಿಕ್ಕೆ, ಅದು ಕೂಡ ನಮ್ಮ ಮೇಲ್ ಬೆಳೆದಿದ್ದೇ ಕೊಟ್ಟಿದ್ದು.
ಓಕೆ ಓಕೆ ಹಾಂ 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 yes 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 ಓಕೆ, ಸೂಪರ್. ನೋಡಿ, ಜವಾರಿ ಯಾರ್ಯಾರು ಬೆಳ್ಕೋಬೇಕು ಅಂತ ಅನ್ಕೊಂತೀರಾ, ಖಂಡಿತವಾಗಿ ಇದು ಒಂದ್ಸಲ ಟ್ರೈ ಮಾಡಬಹುದು. ಯಾಕಂದ್ರೆ ಮೂರು ಸಾವಿರ ರೂಪಾಯಿಗೆ ನಿಮ್ಗೆ ಇದನ್ನ ಬೆಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಇವರು ಕೊಟ್ಟಿದ್ದಾರೆ.
ಮಾಡ್ಬೋದು.
ಸೊ ಹಾಂ
ಇನ್ನೊಂದು, ಇದರಲ್ಲಿ ಸೀಡ್ಸ್ ಭಾಳ ಇರ್ತಾವ, ಇದರಲ್ಲಿ ಸೀಡ್ಸ್ ಭಾಳ ಇರ್ತಾವ.
ಹಾಂ ಓಕೆ ಹ್ಞೂ
ಇದನ್ನ ಯೂಸ್ ಮಾಡ್ಬೇಕಾಗಿದ್ದು ಬರೇ ಇದರಲ್ಲಿ ನಾಲ್ಕು ಸೀಡ್ ಮಾತ್ರ ಯೂಸ್ ಮಾಡಬೇಕು.
ಓಕೆ
ಇನ್ನೊಂದು ಏನ್ ಮಾಡ್ತಾರೆ ಅಂತಾರೆ, ಸೀಡ್ ಹಾಕ್ಬೇಕಂದ್ರೆ ಪೂರಾ ಕೆಳಗಡೆ ಹಾಕಿ ಎಲ್ಲ ಮಣ್ಣು ಹಾಕ್ತಾರೆ.
ಹಾಂ ಓಕೆ
ಆ ಥರನೂ ಮಾಡೋಂಗಿಲ್ಲ. ಮೇಲೆ ಒಂದಿಷ್ಟು ಒಂದು ಹಾಕಿ ಒಂದು ಒಂದ್ ಒಂದ್ ಲೇಯರ್, ಸ್ಮಾಲ್ ಲೇಯರ್, ಇಷ್ಟು ಸಣ್ಣ ಲೇಯರ್ ಮೇಲೆ ಮಣ್ಣು ಎಳೆದ್ಬಿಟ್ರೆ ತಂಪು ಹಿಡಿತದೆ, ಅದು ಮೇಲ್ ಬರ್ತದೆ.
ಓಕೆ ಓಕೆ
ಪೂರಾ ಕೆಳಗಡೆ ಬೀಜ ಹಾಕಿದ್ರೆ ಅದು ಹುಟ್ಟೋದೇ ಇಲ್ಲ.
ಹ್ಞೂ ಹೌದು, ಹಾಗೆ ಹಾಂ
ಹಾಕೋದು ಒಂದು ಪದ್ಧತಿ ಇರ್ತದೆ.
ಓಕೆ
ನೀವು ಯೂಟ್ಯೂಬ್ನಲ್ಲೂ ಕೂಡ ನೀವು ನೋಡ್ಬೋದು ಯಾವ ರೀತಿ ನೀವು ಗಿಡ ಹಚ್ಬೇಕು ಪಾಟ್ಸ್ನಲ್ಲಿ, ನೀವು ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ಸಿಗ್ತಾವ.
ಹ್ಞೂ ಹ್ಞೂ
ಇಲ್ಲ ಫ್ಯೂಚರ್ನಾಗ ನಮ್ಮದೇ ಆದಂಥ ಒಂದು ಯೂಟ್ಯೂಬ್ನ ನಾವು ಹಾಕಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಬಿಡ್ತೀವಿ, ಅವಾಗೂ ನೋಡ್ಬೋದು.
ಹ್ಞೂ ಖಂಡಿತ ಇದು ಕೃಷಿಕರಿಗೆ ಅಥವಾ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಕಿಚನ್ ಗಾರ್ಡನ್ ಮಾಡ್ಕೊಳ್ಳೋಕೆ ತುಂಬ ಜನರಿಗೆ ಇದು ಯೂಸ್ಫುಲ್ ಆಗಬಹುದು ಅಂತ ನಾನು ಅನ್ಕೊಂತೀನಿ.
ಎಸ್
ಸೊ ನಿಮ್ಮ ಇಡೀ ತಂಡಕ್ಕೆ ಸರ್ ಇಷ್ಟೆಲ್ಲ ಅರೇಂಜ್ ಮಾಡಿ ಇಷ್ಟನ್ನು ನಾವು ಕೊಡ್ತೀವಿ, ನಿಮ್ಮ ಚಾನಲ್ ತೋರಿಸಬಹುದು ನೀವು ಅಂತ ಹೇಳಿದ್ರಿ.
ಎಸ್ ಸರ್, ಹಾಂ,
ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಮ್ಮ heggadde Studio ಪರವಾಗಿ ತುಂಬ ಧನ್ಯವಾದಗಳು.
thank you sir, thank you sir, thank you sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಏನೇ ಕಾಂಟ್ಯಾಕ್ಟ್ ಬೇಕಾದರೂ ಇಲ್ಲೊಂದು ನಂಬರ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಲ್ ಮಾಡಿ. ಸಪೋಸ್ ಏನಾದರೂ ಕಾಲ್ ರಿಸೀವ್ ಆಗಲಿಲ್ಲ ಅಂತ ಹೇಳಿದ್ರೆ ಒಂದು WhatsApp ಲ್ಲಿ ಮೆಸೇಜ್ ಹಾಕಿ, ಅವ್ರ ಕಡೆಯಿಂದ ನಿಮಗೆ ಒಂದು ದಿನ ಬಿಟ್ಟಾದರೂ ಮೆಸೇಜ್ ಬಂದೇ ಬರುತ್ತೆ ಅಥವಾ ಕಾಲ್ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.